ಹಾಯ್ ಎಲ್ಲರಿಗೂ ನಮಸ್ಕಾರ. ಪನೊಲಿಬೈಲು vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಇನ್ಸ್ಟಂಟಾಗಿ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೊಂದು ಮಾಡುವಂತಹ ಒಂದು ದೋಸೆಯನ್ನು ಮಾಡುವ. ಅದು ಸಹ ಅವಲಕ್ಕಿ ಮತ್ತು ರವೆಯಿಂದ ಮಾಡಿರುವಂತಹ ದೋಸೆ ತುಂಬ ಟೇಸ್ಟಿಯಾದ ದೋಸೆ, ರಪಕ್ಕವಾಗಿ ಆಗ್ತದೆ. ನೀವು ಸಹ ಟ್ರೈ ಮಾಡಿ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬರಾಗಿದ್ದರೆ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಗೆ ಇಷ್ಟದ ಲೈಕ್, ಶೇರ್, ಕಮೆಂಟ್ ಮಾಡಿ.
ಈಗ ನಾವು ಸಜ್ಜಿಗೆಯನ್ನು ತಗೊಳ್ಳುವ ಫಸ್ಟಿಗೆ. ಈಗ ಸಜ್ಜಿಗೆಯನ್ನು ನೋಡಿ, ಈಗ ಇಂಥದ್ದೇ ಬೌಲಲ್ಲಿ ಎರಡು ಬೌಲಷ್ಟು ಸಜ್ಜಿಗೆಯನ್ನು ತಗೊಳ್ಬೇಕು.
ಓಕೆ, ನಾವು ಸ್ಟಾರ್ಟ್ ಮಾಡುವ.
ಈಗ ಒಂದು ಬೌಲ್ ಹಾಕಿದ್ದಲ್ಲ, ಈಗ ಇನ್ನೊಂದು ಬೌಲ್ ಸಜ್ಜಿಗೆಯನ್ನು ತಗೊಳ್ಬೇಕು. ಯಾಕೆಂದರೆ ಆಗ ಎರಡು ಬೌಲು ನಾವು ಮೆಜರ್ಮೆಂಟ್ಗೆ ತಕ್ಕ ಮಾಡುವ, ಒಂದು ಅಂದಾಜಲ್ಲಿ ಮೆಜರ್ಮೆಂಟ್ ಮಾಡಿ ಮಾಡುವ. ಹಾಗೆಯೇ ಮತ್ತೊಂದು ಅದೇ ದೊಡ್ಡ ಒಂದು ಕೋಪ ಇದರಲ್ಲಿ ಬೌಲಲ್ಲಿ ಒಂದು ಬೌಲಷ್ಟು ಅವಲಕ್ಕಿಯನ್ನು ಹಾಕಬೇಕು. ಅವಲಕ್ಕಿ ಒಂದು ಬೌಲಷ್ಟು, ಮತ್ತೊಂದು ಚಿಕ್ಕದು ಇದರಲ್ಲಿ ಒಂದು ಕಾಲು ಇದು ಅಷ್ಟು ಮೊಸರನ್ನು ಹಾಕಬೇಕು. ಮೊಸರು ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು. ಈಗ ಇದನ್ನು ಸ್ವಲ್ಪ ನೀರು ಹಾಕಿ ನಾವು ಕಲಿಸ್ಕೊಳ್ಬೇಕು. ಇದಕ್ಕೆ ನಾವು ಜೀರಿಗೆ ಸಹ ಹಾಕಿದರೆ ಹಾಕ್ಬೋದು. ನಾನು ಸ್ಕಿಪ್ ಮಾಡಿದೆ, ನಿಮಗೆ ಬೇಕಾದರೆ ನೀವು ಜೀರಿಗೆಯನ್ನು ಸಹ ಹಾಕ್ಬೋದು. ಈಗ ಸ್ವಲ್ಪ ನಾವು ಅದಕ್ಕೆ ನೀರು ಹಾಕಿಕೊಂಡು, ಸ್ವಲ್ಪ ನೀರು ಹಾಕಿಕೊಂಡು ಈಗ ಅದನ್ನು ಚೆಂದ ಕಲಸಬೇಕು. ಮೂರನ್ನು ಸಹ, ಅವಲಕ್ಕಿ, ಸಜ್ಜಿಗೆ ಮತ್ತು ಮೊಸರನ್ನು ಸೇರಿ ಕಲಸಬೇಕು. ಈಗ ತುಂಬ ನೀರು ಮಾಡಬೇಡಿ, ಸ್ವಲ್ಪ ನೀರು ಮಾಡಿದರೆ ಮತ್ತು ನಾವು ಅದನ್ನು ಈಗ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಲಿಕ್ಕೆ ಉಂಟು, ಅದಕ್ಕೋಸ್ಕರ. ನೋಡಿ, ಈಗ ನಾವು ಮಿಕ್ಸಿಗೆ ಹಾಕುವ ಅದನ್ನು. ಇದನ್ನು ಈಗ ಫುಲ್ಲು ಮೂರನ್ನು ಮಿಕ್ಸ್ ಮಾಡಿ ಈಗ ನಾವು ಮಿಕ್ಸಿಗೆ ಹಾಕುವ. ಮಿಕ್ಸಿಗೆ ಹಾಕಿ ಇದನ್ನು ಚೆಂದ ಗ್ರೈಂಡ್ ಮಾಡಿ ತರುವ. ಈಗ ಎಲ್ಲವನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಆಯಿತು. ನಿಮಗೆ ಬೇಕಾದರೆ ಒಂದು ಚಿಟಿಕೆ ಸ್ಪೂನ್ನಷ್ಟು ಸೋಡಾ ಹುಡಿಯನ್ನು ಸಹ ಹಾಕಬೇಕು. ಯಾಕಂದರೆ ಸ್ವಲ್ಪ ನಾವೀಗ ರಪ ರಪವಾಗಿ ಮಾಡೋದು ಸ್ವಲ್ಪ ಸೋಡಾ ಹುಡಿ ಹಾಕ್ಬೋದು. ಇಲ್ಲದ್ರೆ ನಾವು ಒಂದು ಅರ್ಧ ಗಂಟೆ ಅಷ್ಟು ನಾವು ಅದನ್ನು ಇಟ್ಟರೆ ಅದು ಉಬ್ಬುತ್ತದೆ, ಸ್ವಲ್ಪ ಹುಳಿ ಬರ್ತದೆ. ಈಗ ನಾವು ನೋಡಿ, ಈಗ ನಾವು ಅದಕ್ಕೆ ಬೇಕು ಅದಕ್ಕೆ ನಾವು ಅದರ ಮೇಲಿಗೆ ಸ್ವಲ್ಪ ಇದು ನಾವು ಕಾಯಬೇಕು ದೋಸೆ. ಕಾಯ್ದ ನಂತರ ಈಗ ಅದರ ಮೇಲಿಗೆ ನಾವು ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿಯನ್ನು ಚಿಕ್ಕ ಚಿಕ್ಕ ಕಟ್ ಮಾಡಿ ಅದರ ಮೇಲೆ ಗಾರ್ನಿಷ್ ಥರ ಹಾಕಬೇಕು. ಕ್ಯಾರೆಟ್ ಹಾಕಿದ್ರು ಸಹ ತುಂಬ ಒಳ್ಳೆಯದು, ಚೆಂದ ಬರ್ತದೆ, ಟೇಸ್ಟ್ ಸಹ ಆಗ್ತದೆ. ಮಕ್ಕಳಿಗೆಲ್ಲ ತಿನ್ನದ ಮಕ್ಕಳಿಗೆಲ್ಲ ಹೀಗೆಲ್ಲ ಮಾಡಿಕೊಟ್ಟರೆ ಅದು ಸ್ವಲ್ಪ ಟೇಸ್ಟಿ ಆಗ್ತದೆ, ತಿಂತಾರೆ. ಇಲ್ಲದ್ರೆ ಕ್ಯಾರೆಟ್ ಎಲ್ಲ ತಿನ್ನುವುದಿಲ್ಲಲ್ಲ. ಮತ್ತು ಅದರ ಮೇಲಿಗೆ ಸ್ವಲ್ಪ ನಾವು ಬೆಣ್ಣೆ ಹಾಕಬೇಕು. ನೋಡಿ, ಬೆಣ್ಣೆ ಹಾಕಿ ಅದನ್ನು ಮಗುಚಿ ಹಾಕಬೇಕು. ಸ್ವಲ್ಪ ಅದು ಕಾಯಬೇಕು, ಎರಡು ಕೆಳಗೆ ಮತ್ತು ಮೇಲೆ ಎರಡು ಬದಿ ಸಹ ಕಾಯಬೇಕು. ಈಗ ಕಾಯಿ ಆದ ನಂತರ ಈಗ ನಾವು ತೆಗೆಯುವುದನ್ನು ನೋಡಿ, ತುಂಬ ಚೆಂದ ಆಗ್ತದೆ. ನಾವು ಅದರ ಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಇದು
ಗಾರ್ನಿಷ್ ಥರ ಮಾಡಬೇಕು. ಈಗ ಹಾಗೆ ನಾವೆಲ್ಲ ದೋಸೆಯನ್ನು ಮಾಡುವ. ನನಗೆ ಸಾಧಾರಣ ಒಂದು 10-15 ದೋಸೆ ಜಾಸ್ತಿ ಆಗಿದೆ 2 ಬೌಲಲ್ಲಿ. ನೀವು ಸಹ ಟ್ರೈ ಮಾಡಿ ಆಯಿತಾ, ತುಂಬ ಚೆಂದ ಬರ್ತದೆ ನೋಡಿ. ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನು ಸಹ ಹಾಕಬೇಕು. ಮತ್ತು ಅದನ್ನು ಅದರ ಮೇಲೆಗೆ ನಾವು ಸ್ವಲ್ಪ ಬೆಣ್ಣೆ ಹಾಕಿ ಅದನ್ನು ಮಗುಚಿ ಹಾಕಿದರೆ ಸಹ ಆಗ್ತದೆ, ಹಾಕಬೇಕು ನೋಡಿ. ಈಗ ನೋಡಿ, ಇನ್ಸ್ಟೆಂಟ್ ಆಗಿರುವ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ರೆಡಿ ಆಯಿತು ದೋಸೆ. ಉದ್ದು ಬೇಡ, ಅಕ್ಕಿ ಬೇಡ, ಜಸ್ಟ್ ಸಜ್ಜಿಗೆ ಮತ್ತು ಅವಲಕ್ಕಿ ಇದ್ದರೆ ಸಾಕು ನೋಡಿ. ತುಂಬ ಟೇಸ್ಟಿ ಆಗ್ತದೆ. ನೀವು ಸಹ ಟ್ರೈ ಮಾಡಿ, ನಿಮಗೆ ಹೇಗೆ ಬಂದಿದೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಮಾಡಿ. ನೋಡುವ, ನಾವು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿಯವರೆಗೆ ಟೇಕ್ ಕೇರ್, ಬೈ.